ತಡರಾತ್ರಿ ಆಕಸ್ಮಿಕವಾಗಿ ಸಂಭವಿಸಿದ ಅಗ್ನಿ ಅವಘಡಕ್ಕೆ ಮನೆಯಲ್ಲಿದ್ದ ನಗದು, ಚಿನ್ನಾಭರಣ, ದವಸ ಧಾನ್ಯ, ಬಟ್ಟೆ ಬರೆ ಸೇರಿದಂತೆ ಎಲ್ಲವೂ ಸುಟ್ಟು ಭಸ್ಮವಾದ ಘಟನೆ ಗೊಲ್ಲರಹಟ್ಟಿ ಗ್ರಾಮದಲ್ಲಿ ನಡೆದಿದೆ. ಶಿರಾ ತಾಲೂಕಿನ ಬಂದಕುಂಟೆ ಗೊಲ್ಲರಹಟ್ಟಿ ಗ್ರಾಮದ ಮೂಡ್ಲಪ್ಪ ಎಂಬುವರಿಗೆ ಸೇರಿದ ಮನೆಗೆ ತಡರಾತ್ರಿ ಆಕಸ್ಮಿಕವಾಗಿ ಬೆಂಕಿ ಬಿದ್ದ ಕಾರಣ ಮನೆಯಲ್ಲಿದ್ದ ನಗದು, ಚಿನ್ನಾಭರಣ, ದವಸ ಧಾನ್ಯ, ಬಟ್ಟೆ ಬರೆ ಸೇರಿದಂತೆ ಎಲ್ಲವೂ ಬೆಂಕಿಯ ಕೆನ್ನಾಲಿಗೆಗೆ ಬಲಿಯಾಗಿದ್ದು ಅಪಾರ ನಷ್ಟ ಸಂಭವಿಸಿದೆ. ಅದೃಷ್ಟವಶಾತ್ ಯಾರಿಗೂ ಪ್ರಾಣಹಾನಿಯಾಗಿಲ್ಲ. ಮನೆಯವರು ಎಲ್ಲವನ್ನ ಕಳೆದುಕೊಂಡು ಕಂಗಾಲಾಗಿದ್ದಾರೆ. ಸರ್ಕಾರ ತಕ್ಷಣ ಇವರಿಗೆ ಪರಿಹಾರ ನೀಡಬೇಕು ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಹಾಂ, ಹೆಂಗೆ ಅಂತ ಈಗ ನಿಮಗೆ ಏನು ಎಲ್ಲೋಗಿದ್ರಿ ನೀವು? ಇರಲಿಲ್ವಾ?
ಇಲ್ಲಿ ಕಡೆ ಕಾರ್ತಿಕ ಮಾಡಿದ್ರೆ ಅಲ್ಲಿಗೆ ಹೋಗಿದ್ವಿ.
ಹಾಂ, ನಿಮ್ಗೆ ಎಷ್ಟೊತ್ತು ಹೆಂಗೆ ಗೊತ್ತಾಯ್ತು ನಿಮಗೆ?
ಫೋನ್ ಮಾಡಿದ್ರು ಪಕ್ಕದ ಮನೆಯವರು.
ಹಾಂ, ಹೌದಾ? ಹಾಂ.
ಸರ್, ಇದು 12, 12:30, 12:15 ಲೆಕ್ಕಾಚಾರಕ್ಕೆ ಆಗಿದೆ ಸರ್. ಇದು ಸಿಲಿಂಡ್ರು ಒಳಗಡೆ ಇತ್ತು, ಕರೆಂಟು ಮೇನ್ಸು ಆ ಕಡೆ ಎಂಟ ಬಂದಿತ್ತು.
ಹಾಂ ಹಾಂ
ಒಟ್ಟಿನಲ್ಲಿ ಸಿಲಿಂಡ್ರು
ಕರೆಂಟಿಂದೇನು ಸಮಸ್ಯೆ ಇಲ್ಲ.
ಬ್ಲಾಸ್ಟ್ ಆದ ತಕ್ಷಣ ಇದು ಕರೆಂಟು ಸರ್ಕ್ಯೂಟ್ ಆಗಿ ಮತ್ತು ಇದು ಈ ಥರ ಆಗಿರೋದು ಘಟನೆ.
ಹಾಂ ಹಾಂ. ಹೆಂಗಾಯ್ತಾಕಿದು? ಹೆಂಗಾಗಿದ್ದು?
ಸಿಲಿಂಡ್ರ್ ಬಲಾಸ್ಟ್ ಆಗೈತಿ ಸರ್.
ಹಾಂ, ಹೆಂಗೆ ಅಂತ ಈಗ ನಿಮಗೆ ಏನು ಎಲ್ಲೋಗಿದ್ರಿ ನೀವು? ಇರಲಿಲ್ವಾ?
ಇಲ್ಲಿ ಕಡೆ ಕಾರ್ತಿಕ ಮಾಡಿದ್ರೆ ಅಲ್ಲಿಗೆ ಹೋಗಿದ್ವಿ.
ಹಾಂ, ನಿಮ್ಗೆ ಎಷ್ಟೊತ್ತು ಹೆಂಗೆ ಗೊತ್ತಾಯ್ತು ನಿಮಗೆ?
ಫೋನ್ ಮಾಡಿದ್ರು ಪಕ್ಕದ ಮನೆಯವರು.
ಹಾಂ, ಹೌದಾ? ಹಾಂ
ಸರ್, ಇದು 12, 12:30, 12:15 ಲೆಕ್ಕಾಚಾರಕ್ಕೆ ಆಗಿದೆ ಸರ್. ಇದು ಸಿಲಿಂಡ್ರು ಒಳಗಡೆ ಇತ್ತು, ಕರೆಂಟು ಮೇನ್ಸು ಆ ಕಡೆ ಎಂಟ ಬಂದಿತ್ತು.
ಹಾಂ ಹಾಂ
ಒಟ್ಟಿನಲ್ಲಿ ಸಿಲಿಂಡ್ರು
ಕರೆಂಟಿಂದೇನು ಸಮಸ್ಯೆ ಇಲ್ಲ.
ಬ್ಲಾಸ್ಟ್ ಆದ ತಕ್ಷಣ ಇದು ಕರೆಂಟು ಸರ್ಕ್ಯೂಟ್ ಆಗಿ ಮತ್ತು ಇದು ಈ ಥರ ಆಗಿರೋದು ಘಟನೆ.
ಹಾಂ ಹಾಂ. ಹೇಳು.
ಸರ್, ಇದು ಒಟ್ಟಿನಲ್ಲಿ ನೈಟು ಒಂದು 12:15ರಿಂದ ಸ್ಟಾರ್ಟ್ ಆಗಿರೋದು. ಹೇಗಾಯಿತು ಅಂತಂದರೆ, ಇದು ಒಂದು ಸಿಲಿಂಡ್ರು ಲೀಕ್ ಆಗಿಬಿಟ್ಟು ಒಳಗಡೆನೆ
ಅಲ್ಲ, ನಿಮ್ಗೆ ಲೀಕ್ ಆಗೈತೆ ಅಂತ ಹೆಂಗೆ ಗೊತ್ತಾಗಿದ್ದು ಹೇಳೋದು?
ಅವ್ರು ಫೈರ್ ಇಂಜನ್ನವ್ರು ಬಂದ್ಬಿಟ್ಟು ಆಫ್ ಮಾಡ್ಬೇಕಾದ್ರೆ ಸಿಲಿಂಡ್ರ್
ಹಾಂ
ಅವ್ರು ಬರೋವರೆಗೂ ಬರೋಕ್ಕಾಗಲಿಲ್ಲ ಸರ್ ನಾವಿಲ್ಲಿಗೆ.
ಇನ್ನೂವರೆಗೂ ಉರಿ, ಬೇಗ ಬರೋಕ್ಕಾಗಲಿಲ್ಲ. ಅವರು ಬಂದು ನೋಡಿದಾಗ್ಲೂ ಇನ್ನೂ ಉರಿತಲೇ ಇತ್ತು.
ಯಾರನ್ನೂ ಬಿಟ್ಕೊಂಡಿಲ್ಲ ಅಲ್ಲಿ.
ಅವರು ಒಂದು ಇದರಲ್ಲಿ ಎಳ್ಕೊಂಬಿಟ್ಟು ಈಚೆ ಕೆಡಿಸ್ಬಿಟ್ರು. ಅವರು ಒಟ್ನಲ್ಲಿ ಅವ್ರ ಪ್ರಕಾರ ಇದು ಸಿಲಿಂಡ್ರು ಬ್ಲಾಸ್ಟೇ ಅಂತ ಲೆಕ್ಕಾಚಾರಕ್ಕೆ ಹೇಳೋದ್ರು ಸರ್. ನಮಗೂ ಗೊತ್ತಿಲ್ಲ, ನಾವು ಮನೇಲಿ ಯಾರೂ ಇರಲಿಲ್ಲ, ದೇವಸ್ಥಾನದ ಹತ್ರ ಹೋಗಿದ್ವಿ ಎಲ್ಲ ಬೀಗ ಹಾಕ್ಯಂಡು.
ಉರಿತೈತೆ ಒಟ್ಟಿಗೆ.
ನಾವು ಬಂದು ನೋಡೋ ಅಷ್ಟೊತ್ತಿಗೆ ಇಷ್ಟೆಲ್ಲ ಘಟನೆ ನಡೆದಿತ್ತು ಸರ್.
ಬೀಗನೂ ಹಾಕಿರ್ಲಿಲ್ಲ.
ಈಗ ನಿಮ್ಮ ಏನೇನಿತ್ತು
ನಾನು
ನಮ್ಮ ಇದರಲ್ಲಿ ಮನೆಯಲ್ಲಿ 1.5 ಲಕ್ಷ ಅಮೌಂಟ್ ಇತ್ತು ಸರ್.
ಅಂತ?
ನಿನ್ನೆ ದೊಡ್ಡಬಳ್ಳಾಪುರ ಹತ್ರ ಕುರಿ ಇದ್ವು, ಹೋಗಿ ಬಂದು ಅಮೌಂಟ್ ಇಟ್ಬಿಟ್ಟು ಹಿಂಗೆ ಲೇಬರ್ಗಳಿಗೆ ಕೊಡಬೇಕಾಗಿತ್ತು, ಇಟ್ಟಿದ್ವಿ ಎಲ್ಲ ಇದಕ್ಕೆ.
ಮುಂಚೆ ಒಂದು ಸ್ವಲ್ಪ ಮನೆಗಿತ್ತು, ಅದು ಎಷ್ಟಿತ್ತ ನೋಡಿರ್ಲಿಲ್ಲ ಒಟ್ಟಿಗೆ.
ಮತ್ತು ಒಂದು ಒಡವೆಗಳು ಇತ್ತು ಸರ್, ಇದ್ವು ಸರ್.
ಅದನ್ನು ಈಗ ಹೋಗಿ ತಗೊಂತಿದ್ವಿ.
ಒಂದು 100 ಗ್ರಾಮ್ ಸರ್.
ಅದೆಲ್ಲ ಸುಟ್ಟೋಗಿದೆ. ಮತ್ತು ಹೊಲ್ದವು ಏನಿದ್ವೋ ಡಾಕ್ಯುಮೆಂಟು, ಯಾವುದೂ ಡಾಕ್ಯುಮೆಂಟ್ ಇಲ್ಲ ಸರ್. ಇವಾಗ ಏನು ಪರಿಹಾರ ಪಡೆಯೋದಕ್ಕೂ ನಮಗೆ ಇವಾಗ ತುಂಬ ಕಷ್ಟ ಇದೆ. ಎಲ್ಲ ಡಾಕ್ಯುಮೆಂಟ್ಸ್, ಮೇಯ್ನ್ ಡಾಕ್ಯುಮೆಂಟ್ಸೇನೆ ಅರೆಬರೆ ಸುಟ್ಟುಬಿಟ್ಟಿದ್ದಾವೆ.
ಒಂದು ಸರ ಇಲ್ಲ ಒಂದು.
ಅದೇ ಸರ್, ನಾವು ಏನು ಇರಲಿಲ್ಲ ಮನೆ ಹತ್ರನ, ದೇವ್ರ ಹತ್ರ ಹೋಗಿದ್ವಿ. ನಾವು ಬರ್ಬೇಕಾದ್ರೆ ಆಲೆ ಇದಾಗಿಬಿಟ್ಟಿತ್ತು. ತಿರ್ಗಾ ಫೈರ್ ಇಂಜನ್ ಬಂತು. ಆವಾಗ ಗ್ಯಾಸಿನ ಇದಾಗಿಬಿಟ್ಟು ಉರಿತಲೇ ಇತ್ತು. ಅವರೇ ಬಂದು ಆ ಇಸಿಕೆ ಆ ಥರಗೆಲ್ಲ ಎಳೆದು ಕೆಡಿಸಿರು ಇದು ಗ್ಯಾಸಿಂದೇನೆ ಅಂತ ಹೇಳೋದ್ರು ಸರ್.
ಈಗ ಮನೆ ಬಿಟ್ಟರೆ ನಿಮ್ಗೆ ಯಾವುದು ಮನೆ?
ಇಲ್ಲ ಸರ್, ಇದೇ ಮನೆಯೇ.
ಇದೇ ಮನೆ?
ಇದೇ ವಾಸನೆ. ಹ್ಞೂ, ಇನ್ಯಾವುದೂ ಇಲ್ಲ.
ದವಸ ಧಾನ್ಯ ಎಲ್ಲ ಇದೆ?
ಈ ಎಲ್ಲನೂ ಪೂರ ಐಟಮ್ ಏನಿತ್ತು ಎಲ್ಲ ಇದ್ರಾಗೆ ಸರ್ ಇದ್ದದ್ದು.
ಇಲ್ಲೇ ಇತ್ತು ಮೊನ್ನೆ ರಾಗಿ ಒಂದ್ಸಲ ರಾಗಿ ಹಾಕಿಸ್ಕೊಂಬಂದು ಇಲ್ಲಿ ಇಕ್ಕಿದ್ರಿ, ಅದು ಎಲ್ಲ ಇಲ್ಲೇ ಸುತ್ತ.
ಒಟ್ಟಿನಲ್ಲಿ ಇದ್ರೊಳಗಿದ್ದದ್ದು ಏನು ಯಾತದ್ದು ಐಟಮ್ ಸಿಕ್ಕಿಲ್ಲ ಸರ್. ಹ್ಞೂ.
ಒಡವೆನೋ ಹೋಯ್ತನಾಗ?
ಹ್ಞೂ, ಹೋಗಿ ಸರ್. ಒಟ್ಟಿನಲ್ಲಿ ಯಾವುದು ತಾಮಕ್ಕೆ ಅವಕಾಶ ಆಗಲಿಲ್ಲ ಸರ್, ಎಲ್ಲ ಪೂರ ಹೋಗಿತ್ತು.
ಆಮೇಲೆ ಮನ್ಸೂನ ಜಾಸ್ತಿ ಎಲ್ಲ ಉರಿತಾ ಇತ್ತು.
ಅದು ಫೈರ್ ಇಂಜನ್ ಬರ್ಬೇಕಾದ್ರೆ ಆಲೆ ಪೂರ ಹೋಗೇ ಬಿಟ್ಟಿತ್ತು. ಹ್ಞೂ ಸರ್.
ಅದು ಬರಕ್ ಬೇಗ ಆಗ್ಲಿಲ್ಲ, ರೋಡ್ ಇಲ್ಲ ಎಲ್ಲೆಲ್ಲ.
ಎರಡು ಸಿಲಿಂಡ್ರ್ ಅಲ್ಲೊಂದೈತಿ ನೋಡಿ ಅಣ್ಣ. ನೋಡಿ ಒಳಗಡೆ ಹೋದ್ರೆ ಆಡ್ತಾರೆ.
ಕೇಬಲ್ಲು
ಟ್ರಾಕ್ಟ್ರು ಮೋಟ್ರ್ ಎಲ್ಲ ಹೋಗ್ಯಾವ.
ಅಲ್ಲಿ ಬೀರು.
ಅವರೇ ಯಜಮಾನ್ರು.
ಯಾರು?
ಮನೆ ತೆಗಿ ಯಾರು ಇಲ್ಲದಕ್ಕೆ ಮನೆಗಣೆ ನಾವು ನೋಡಿ ಏನೋ ಆಯ್ತು.
ಒಡವೆ ಪಡವೆ ಎಲ್ಲ ಐತಂತ ಅದು ಏನೇನೋ ಆಗೈತೆ ಪಾಪ.
ಈ ವಾಡ್ವೆಲ್ಲ ಹೋಗಿರುತ್ತೆ ಹೇಳು. ಲಕ್ಷದ್ದು ನುಂಗೋಯ್ತು ಇದು.
ಮೊನ್ನೆನೇ ಕುರಿ ಮರಿ
ಇದು ಬೇರೆ ಅದು ಹಾತ್ಕೊಂಡು ಬಡ್ದ ಉಳ್ಕೊಂಡಿರೋದು ಅದು.
ಫೋನ್ ಮಾಡಿದ್ದೆ.
ಹೊಲ್ದ ಡಾಕ್ಯುಮೆಂಟ್ಸ್.
ಎಂತ ಕೇಬಲ್ ಅನಿವಾರ್ಯ.